ಮಿಸ್ಟರ್ ಭಾಸ್ಕರ್ ಪಟಗಾರ್ ಅವರೇ, ನೀವು ರಕ್ತ ಕ್ರಾಂತಿಯಾರು ಮಾಡಿ, ರಕ್ತ ವಾಂತಿಯಾರು ಮಾಡ್ಕೊಳ್ಳಿ. ನಾವು ಯಾವುದಕ್ಕೂ ಬಗ್ಗೋರು ಅಲ್ಲ, ಜಗ್ಗೋರು ಅಲ್ಲ. sirsi ಜನ ಹೇಡಿಗಳಲ್ಲ, ತಿಳ್ಕೊಳ್ಳಿ. ದಯವಿಟ್ಟು ನಾಳೆನೇ ಒಂದು ಪತ್ರಿಕಾಗೋಷ್ಠಿ ಮಾಡಿ ಕ್ಷಮಾಪಣೆ ಕೇಳಿ, ಆಡಿದ ಮಾತು ತಪ್ಪಾಯಿತು ಅಂತೇಳಿ ನಿಮ್ಮ ಗೌರವ ಉಳೀತದೆ. ಜಿಲ್ಲೆಯ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು ಅಂತೇಳಿ ಆ ರಕ್ಷಣಾ ವೇದಿಕೆ ಮರ್ಯಾದೆ ಕಳೆಯೋ ಕೆಲಸ ಮಾಡಬೇಡಿ. ನಮ್ಮ ಜಿಲ್ಲಾ ಹೋರಾಟ ನಡೆಯತ್ತೆ. ಇದು ಕೇವಲ ನನ್ನೊಬ್ಬನ ಹೋರಾಟ ಅಲ್ಲ, ಇಡೀ ನಮ್ಮ ಭಾಗದ ಜನರ ಹೋರಾಟ ಇದು. ದಯವಿಟ್ಟು ಮರ್ಯಾದೆ ಉಳಿಸ್ಕೊಳ್ಳುವಂಥ ಕೆಲಸ ಮಾಡಿ, ಆದಷ್ಟು ಬೇಗ ಕ್ಷಮೆಯನ್ನು ಕೇಳಿ ಅಂಥೇಳಿ ಮಾಧ್ಯಮ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೇನೆ. ಮಿಸ್ಟರ್ ಭಾಸ್ಕರ್ ಪಟಗಾರ್ ಅವರೇ, ನೀವು ರಕ್ತ ಕ್ರಾಂತಿಯಾರು ಮಾಡಿ, ರಕ್ತ ವಾಂತಿಯಾರು ಮಾಡ್ಕೊಳ್ಳಿ. ನಾವು ಯಾವುದಕ್ಕೂ ಬಗ್ಗೋರು ಅಲ್ಲ, ಜಗ್ಗೋರು ಅಲ್ಲ. sirsi ಜನ ಹೇಡಿಗಳಲ್ಲ, ತಿಳ್ಕೊಳ್ಳಿ. ದಯವಿಟ್ಟು ನಾಳೆನೇ ಒಂದು ಪತ್ರಿಕಾಗೋಷ್ಠಿ ಮಾಡಿ ಕ್ಷಮಾಪಣೆ ಕೇಳಿ, ಆಡಿದ ಮಾತು ತಪ್ಪಾಯಿತು ಅಂತೇಳಿ ನಿಮ್ಮ ಗೌರವ ಉಳೀತದೆ. ಜಿಲ್ಲೆಯ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು ಅಂತೇಳಿ ಆ ರಕ್ಷಣಾ ವೇದಿಕೆ ಮರ್ಯಾದೆ ಕಳೆಯೋ ಕೆಲಸ ಮಾಡಬೇಡಿ. ನಮ್ಮ ಜಿಲ್ಲಾ ಹೋರಾಟ ನಡೆಯತ್ತೆ. ಇದು ಕೇವಲ ನನ್ನೊಬ್ಬನ ಹೋರಾಟ ಅಲ್ಲ, ಇಡೀ ನಮ್ಮ ಭಾಗದ ಜನರ ಹೋರಾಟ ಇದು. ದಯವಿಟ್ಟು ಮರ್ಯಾದೆ ಉಳಿಸ್ಕೊಳ್ಳುವಂಥ ಕೆಲಸ ಮಾಡಿ, ಆದಷ್ಟು ಬೇಗ ಕ್ಷಮೆಯನ್ನು ಕೇಳಿ ಅಂಥೇಳಿ ಮಾಧ್ಯಮ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೇನೆ.